ಮಳೆ, ಮೇಘಸ್ಫೋಟ, ಭೀಕರ ಪ್ರವಾಹಕ್ಕೆ ಜಮ್ಮು ಕಾಶ್ಮೀರ ಅಕ್ಷರಶಃ ನಲುಗಿ ಹೋಗ್ತಾ ಇದೆ. ಉಕ್ಕಿ ಹರಿತಾ ಇರುವಂತಹ ನದಿಗಳಿಂದ ಕಣಿವೆ ರಾಜ್ಯದ 10 ಜಿಲ್ಲೆಗಳಲ್ಲಿ ನರಕ ಸೃಷ್ಟಿಯಾಗಿದೆ. ರಸ್ತೆಗಳು, ಸೇತುವೆಗಳು ಕೊಚ್ಚಿ ಹೋಗಿವೆ. ವೈಷ್ಣೋದೇವಿ ಯಾತ್ರಿಕರ ಮೇಲೆ ಗುಡ್ಡ ಕುಸಿದು 36 ಜನರ ಸಾವಾಗಿದೆ. ಕಾಶ್ಮೀರದಲ್ಲಷ್ಟೇ ಅಲ್ಲ, ಉತ್ತರ ಪ್ರದೇಶ, ಹಿಮಾಚಲ ಪ್ರದೇಶ, ಪಂಜಾಬ್ನಲ್ಲೂ ಕೂಡ ದೊಡ್ಡ ಮಟ್ಟದ ಅನಾಹುತಗಳು ಸಂಭವಿಸ್ತಾ ಇದ್ದಾವೆ.
ಜಮ್ಮು ಕಾಶ್ಮೀರದ ಕತ್ರಾ ಜಿಲ್ಲೆಯಲ್ಲಿ ಜೋರು ಮಳೆ ಸುರಿತಿದೆ. ಮಳೆ ಮಧ್ಯೆನೂ ವೈಷ್ಣೋದೇವಿ ದರ್ಶನಕ್ಕೆ ಪ್ರಾಣವನ್ನೂ ಲೆಕ್ಕಿಸದೆ ಓಡೋಡಿ ಹೋಗ್ತಿದ್ರು. ಆದರೆ ಕ್ಷಣಾರ್ಧದಲ್ಲೇ ಯಾತ್ರಿಕರು ಹೋಗ್ತಾ ಇದ್ದ ದಾರಿ ಮೇಲೆ ಬೆಟ್ಟವೇ ಕುಸಿದು ಬಿತ್ತು. ಕಲ್ಲು ಬಂಡೆಗಳು, ಮಣ್ಣು ಸೀದಾ ಜನರ ಮೇಲೆ ಬಿತ್ತು. ಕಣ್ಣೆದುರೇ 32 ವೈಷ್ಣೋದೇವಿ ಭಕ್ತರು ಮಣ್ಣಿನ ಅವಶೇಷಗಳಡಿ ಮುಚ್ಚಿ ಹೋದ್ರು. 40ಕ್ಕೂ ಹೆಚ್ಚು ಭಕ್ತರು ಮಣ್ಣಿನಡಿ ಸಿಲುಕಿದ್ರು. ರಕ್ಷಣಾ ಪಡೆಗಳು, ಸೈನಿಕರು ಓಡೋಡಿ ಬಂದು ಅವಶೇಷಗಳಡಿ ಸಿಲುಕಿದವರ ರಕ್ಷಣೆ ಮಾಡಿದ್ರು. ಇಲ್ಲಿವರೆಗೂ 36 ಜನ ಶವವಾಗಿ ಸಿಕ್ಕಿದ್ದಾರೆ. 20ಕ್ಕೂ ಹೆಚ್ಚು ಜನರನ್ನ ರಕ್ಷಣೆ ಮಾಡಲಾಗಿದೆ. ವೈಷ್ಣೋದೇವಿ ಯಾತ್ರಿಕರನ್ನ ವಾಪಸ್ ಕಳುಹಿಸಲಾಗ್ತಿದೆ. ಇಲ್ಲಿವರೆಗೂ 36ಕ್ಕೂ ಹೆಚ್ಚು ಭಕ್ತರ ಸಾವನ್ನ ಖಚಿತಪಡಿಸಿದೆ ಸರ್ಕಾರ. ಇನ್ನೂ ಎಷ್ಟು ಜನ ಕಣ್ಮರೆಯಾಗಿದ್ದಾರೋ ಗೊತ್ತಿಲ್ಲ. ಹೀಗಾಗಿ ವೈಷ್ಣೋದೇವಿ ಮಾರ್ಗದಲ್ಲೇ ಹೆಲ್ಪ್ ಡೆಸ್ಕ್ ತೆಗೆದು ನಾಪತ್ತೆಯಾದವರು, ಮೃತಪಟ್ಟವರ ಕುಟುಂಬಸ್ಥರಿಂದ ಮಾಹಿತಿ ಸಂಗ್ರಹಿಸಲಾಗ್ತಿದೆ. ಒಂದ್ ಕಡೆ ರಸ್ತೆಯೇ ಕುಸಿದು ದಾರಿ ಕಾಣ್ತಿಲ್ಲ, ಇನ್ನೊಂದ್ ಕಡೆ ಸೇತುವೆಯೂ ಕೊಚ್ಚಿ ಹೋಗಿದೆ. ಆ ಕಡೆ ಪ್ರವಾಹ, ಈ ಕಡೆ ಮೇಘಸ್ಫೋಟ, ಮತ್ತೊಂದ್ ಕಡೆ ಭೂಕುಸಿತದಿಂದ ಬೆಟ್ಟ ಗುಡ್ಡಗಳಲ್ಲಿ ಸಿಲುಕಿರುವ ಭಕ್ತರನ್ನ ರಕ್ಷಿಸೋಕೆ ಸೇನೆ ಅಖಾಡಕ್ಕಿಳಿದಿದೆ. ವಿಶೇಷ ಸೇನಾ ಹೆಲಿಕಾಪ್ಟರ್ಗಳನ್ನ ಬಳಸಿ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ರವಾನಿಸಲಾಗ್ತಿದೆ.
10-12 लोग फंसे हुए हैं, तो हमारी टीम यहाँ पे आई और हम जो है अप्रोच बनाने के लिए असेसमेंट ही कर रहे थे कि तभी तक पता लगा कि हेली रेस्क्यू से भी जो है यहाँ पे बंदों को निकाला जा रहा है। तो बस सर अभी वही हम यहाँ पे खड़े होकर अपना असेसमेंट कर रहे थे और हेली रेस्क्यू से अगर कोई हमारी ज़रूरत होगी तो हम यहाँ पे जो है।
ಉಕ್ಕಿ ಹರಿಯುತ್ತಿರುವ ನದಿ ಭೋರ್ಗರೆಯುತ್ತಾ ಎಲ್ಲವನ್ನ ನುಂಗಿ ಹಾಕ್ತಿದೆ. ತಾವಿ ಸೇತುವೆಯ ಅರ್ಧ ಭಾಗವೇ ಕೊಚ್ಚಿ ಹೋಗಿದ್ದು ಹೆದ್ದಾರಿಯನ್ನೇ ನುಂಗಿ ಹಾಕಿದೆ. ಕಾರು ನಜ್ಜುಗುಜ್ಜಾಗಿ ಹೋಗಿದೆ. ಮತ್ತೆ ಹೆದ್ದಾರಿ ಜೊತೆಗೆ ಸೇತುವೆಯು ಕುಸಿಯುವ ಆತಂಕದಲ್ಲಿ ರಸ್ತೆಗೆ ಮುಳ್ಳು ತಂತಿಗಳನ್ನ ಹಾಕಿ ವಾಹನಗಳ ಓಡಾಟಕ್ಕೆ ಬ್ರೇಕ್ ಹಾಕಲಾಗಿದೆ. ಕುಸಿದ ಹೆದ್ದಾರಿ, ಕುಸಿದ ಸೇತುವೆಯಿಂದ ಹತ್ತಾರು ರಾಜ್ಯಗಳ ಸಂಪರ್ಕವೇ ಸ್ಥಗಿತವಾಗಿದೆ. ಹೀಗಾಗಿ ದುರಂತದ ಸ್ಥಳಕ್ಕೆ ಒಮರ್ ಅಬ್ದುಲ್ಲಾ ಬಂದು ಪರಿಶೀಲನೆ ಮಾಡಿದ್ರು. ದುರಂತದ ಜಾಗದಿಂದಲೇ ರಾಜ್ಯಪಾಲರಿಗೆ ಫೋನ್ ಮೂಲಕ ಮಾಹಿತಿ ಕೊಟ್ಟರು. ಪರಿಣಿತರು, ಹಿರಿಯ ಅಧಿಕಾರಿಗಳು, ಭೂಗರ್ಭ ತಜ್ಞರನ್ನ ಕಳುಹಿಸಿಕೊಡಲು ಮನವಿ ಮಾಡಿದ್ದಾರೆ. ರೈಸಿ ನದಿ ಉಕ್ಕಿ ಹರಿಯುತ್ತಿದೆ. ನೀರಿನ ರಭಸ ಯಾವ ಮಟ್ಟಿಗೆ ಇದೆ ಅಂದ್ರೆ ಕಣ್ಮುಚ್ಚಿ ಕಣ್ಬಿಡೋದ್ರೊಳಗೆ ಎಲ್ಲವೂ ಸರ್ವನಾಶ.
ಚೆನಾಬ್ ನದಿಯು ಭೋರ್ಗರೆದು ರಂಬಾನ್ ನಗರವನ್ನೇ ಆವರಿಸಿಕೊಂಡಿದೆ. ನೂರಾರು ಮನೆಗಳನ್ನು ಮುಳುಗಿಸಿಕೊಂಡು ಹೋಗ್ತಿದೆ. ರಂಬಾನ್ ಭಾಗದಲ್ಲೂ ರಾಷ್ಟ್ರೀಯ ಹೆದ್ದಾರಿಯೇ ಕೊಚ್ಚಿ ಹೋಗಿದೆ. ನೂರಾರು ಲಾರಿಗಳು ನಿಂತಲ್ಲೇ ನಿಂತಿವೆ. ಪ್ರವಾಸಿಗರನ್ನೂ ವಾಪಸ್ ಕಳುಹಿಸಲಾಗ್ತಿದೆ. ರಾವಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ದಾರಿಯ ಡ್ಯಾಮಿನ ಎಲ್ಲಾ ಗೇಟ್ಗಳನ್ನೂ ತೆಗೆದು ನೀರು ಬಿಟ್ಟಿದ್ದಾರೆ. ಇದರಿಂದ ಪಠಾಣ್ಕೋಟ್ ಜಿಲ್ಲೆಯ ಸುಜನ್ಪುರ್ ಗ್ರಾಮವೇ ಜಲಸಮಾಧಿಯಾಗಿದೆ. ಮನೆಗಳಿಗೆಲ್ಲ ನೀರು ನುಗ್ತಿದ್ದು ಎಸ್ಡಿಆರ್ಎಫ್, ಎನ್ಡಿಆರ್ಎಫ್ನವರು ಮಕ್ಕಳು, ವೃದ್ಧರು, ಮಹಿಳೆಯರನ್ನ ಮೊದಲು ಸುರಕ್ಷಿತ ಸ್ಥಳಕ್ಕೆ ಬೋಟ್ಗಳ ಮೂಲಕ ಶಿಫ್ಟ್ ಮಾಡ್ತಿದ್ದಾರೆ. ರಾವಿ ನದಿಯ ಅಬ್ಬರಕ್ಕೆ ನೋಡಿ ಹೇಗೆ ಮನೆಗಳು ಕುಸಿದು ಬಿದ್ದಿವೆ ಅಂತ. ಇದು ಕ್ಯಾಮೆರಾಗೆ ಕಂಡ ದೃಶ್ಯ. ಆದರೆ ಕಣ್ಣಿಗೆ ಕಾಣದಂತೆ ಅದೆಷ್ಟೋ ಕಟ್ಟಡಗಳು ಪ್ರವಾಹದಲ್ಲಿ ಸರ್ವನಾಶವಾಗಿದೆ. ದೋಡಾದಲ್ಲೂ ಜಲಪ್ರವಾಹದಿಂದ ನದಿ ಪಾತ್ರದ ಮನೆಗಳೆಲ್ಲ ಜಲಾವೃತವಾಗಿದೆ. ರಾಜ್ಯ ಹೆದ್ದಾರಿ ಕುಸಿದಿದ್ದು ವಾಹನಗಳು ಓಡಾಡದಂತೆ ರಸ್ತೆಗಳಿಗೆ ಮುಳ್ಳು ತಂತಿ ಹಾಕಿದ್ದಾರೆ. ಭೂಕುಸಿತದಿಂದ ಬೃಹತ್ ಬಂಡೆಗಳೇ ರಸ್ತೆಗೆ ಉರುಳಿ ಬಿದ್ದಿವೆ. ಹೀಗಾಗಿ ದೋಡಾ ಹೆದ್ದಾರಿ ಸಂಚಾರವೂ ಸ್ಥಗಿತವಾಗಿದೆ. ಉಧಂಪುರ್ನಲ್ಲೂ ಅಷ್ಟೇ ಭೀಕರ ಭೂಕುಸಿತಕ್ಕೆ ಹೆದ್ದಾರಿಯೇ ಸರ್ವನಾಶವಾಗಿದೆ. ಇನ್ನೊಂದು ಕಡೆ ನೀರು ಉಕ್ಕಿ ಹರಿಯುತ್ತಿದ್ದು ಯಾವಾಗ ಇಡೀ ಹೆದ್ದಾರಿ ಮತ್ತು ಸೇತುವೆಯೇ ಕೊಚ್ಚಿ ಹೋಗುತ್ತೋ ಗೊತ್ತಿಲ್ಲ. ಝೀಲಂ ನದಿಯ ಪ್ರವಾಹದ ನೀರು ಕುರ್ಸು ರಾಜ್ಬಾಗ್ ಪ್ರದೇಶವನ್ನ ಪ್ರವೇಶಿಸಿದೆ. ರಕ್ಷಣಾ ಕಾರ್ಯಾಚರಣೆಗಳು ನಡೀತಾ ಇವೆ. ಇದಿಷ್ಟು ಜಮ್ಮು ಕಾಶ್ಮೀರದ ಕಥೆಯಾದರೆ ಹಿಮಾಚಲ ಪ್ರದೇಶದಲ್ಲೂ ಪರಿಸ್ಥಿತಿ ಹೇಳತೀರದು. ಚಂಡೀಗಢ, ಹಿಮಾಚಲ ಗಡಿಭಾಗದ ಕುಲು ಜಿಲ್ಲೆಯಲ್ಲೂ ಹೆದ್ದಾರಿ ಕೊಚ್ಚಿ ಹೋಗಿದೆ. ಮನಾಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದ್ವಿಚಕ್ರ ವಾಹನಗಳನ್ನ ಬಿಟ್ಟರೆ ಉಳಿದೆಲ್ಲ ವಾಹನಗಳ ಸಂಚಾರವನ್ನ ನಿಷೇಧಿಸಲಾಗಿದೆ. ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ರು. ಗುರುದಾಸ್ಪುರ ನಗರವೇ ಜಲಾವೃತವಾಗಿದೆ. ಜವಾಹರ್ ನವೋದಯ ವಿದ್ಯಾಲಯವು ಭಾರೀ ಮಳೆಯ ನಂತರ ಜಲಾವೃತಗೊಂಡಿದೆ. ಶಾಲಾ ಕಟ್ಟಡದೊಳಗೆ ಸಿಲುಕಿರುವ ಹಲವಾರು ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಯನ್ನ ರಕ್ಷಿಸಲಾಗ್ತಿದೆ. ವಾರಣಾಸಿ ನಗರದ ತಗ್ಗು ಪ್ರದೇಶಗಳಲ್ಲಿನ ಮನೆಗೆ ನೀರು ನುಗ್ಗಿರೋದ್ರಿಂದ ಸ್ಥಳೀಯರು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಗೊಳ್ಳಬೇಕಾಯಿತು. ವಾರಣಾಸಿಯಲ್ಲಿ ಗಂಗಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಇನ್ನು ಮಹಾರಾಷ್ಟ್ರದ ಮುಂಬೈನ ವಿರಾರ್ ನಗರದಲ್ಲಿ ಜೋರು ಮಳೆಯಿಂದ ಸಾಕಷ್ಟು ಶಿಥಿಲವಾಗಿದ್ದ 5 ಅಂತಸ್ತಿನ ಕಟ್ಟಡ ಕುಸಿದು ಬಿದ್ದಿದೆ. ಘಟನೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದು ನಾಲ್ವರಿಗೆ ಗಂಭೀರ ಗಾಯವಾಗಿದೆ. ಇದಿಷ್ಟು ಇವತ್ತಿನ ಮಳೆ ದುರಂತದ ಕಥೆಗಳು. ನಾಳೆಯೂ ಉತ್ತರ ಭಾರತದ 10 ರಾಜ್ಯಗಳಿಗೆ ಹವಾಮಾನ ಇಲಾಖೆ ಕಟ್ಟೆಚ್ಚರ ಘೋಷಿಸಿದೆ. Bureau report, News18.